ಮುಖ್ಯವಾಗಿ ಈಗ ಹಿಂದೆ ಸರ್ಕಾರ ಎರಡು ಸಾವಿರದ ಇಪ್ಪತ್ತರ ಎರಡರ ಜನವರಿಯಲ್ಲಿ ರವಿಕುಮಾರ್ ಅವ್ರು ಹೇಳಿದ್ರು ಸಂಬಳ ಭಾಳ ಕಮ್ಮಿ ಮತ್ತೊಂದು ಅಂತ ಹೇಳುದು ತಮಗೆ ನೆನಪಿಸ್ಲಿಕ್ಕೆ ಬಯಸ್ತೇನೆ ಹಿಂದಿನ ಸರ್ಕಾರ ಎಂಟರಿಂದ ಹತ್ತು ಗಂಟೆ ಇದ್ದಿದ್ದ ಕಾರ್ಯಭಾರವನ್ನು ಹದಿನೈದರಿಂದ ಹತ್ತೊಂಬತ್ತು ಗಂಟೆಗಳ ಕಾರ್ಯಭಾರ ಮಾಡಿ ಏನು ಹದಿನಾಲ್ಕು ಹದಿನೈದು ಸಾವಿರ ಸಂಬಳ ಕೊಡ್ತಿದ್ದನ್ನು ಮೂವತ್ತೆರಡು ಸಾವಿರ ಮಾಡಿದ್ದು ಅಷ್ಟೇ ಹೆಚ್ಚುವರಿ ಆಗಿ ಪಡುವಂಥ ಕೆಲಸ ಮಾಡಲಿಲ್ಲ ತಮ್ಮ ಗಮನಕ್ಕೆ ಇರಲಿ ಸುಮಾರು ಹದಿನೇಳು ಹದಿನೆಂಟು ಸಾವಿರ ಜನ ಇದ್ದಂತದ್ದು ಸುಮಾರು ಹತ್ತೊಂದು ಸಾವಿರಕ್ಕೆ ಸಂಖ್ಯೆ ಇಳಿತು ಕಾರ್ಯಭಾರ ಯಾವತ್ತು ಮರ್ಜ್ ಮಾಡಿದ್ರು ಸಂಖ್ಯೆ ತಂತಾನಾಗಿ ಕಮ್ಮಿ ಆಯ್ತು ಆ ಸಂದರ್ಭದಲ್ಲಿ ಈಗೇನು ಭದ್ರತೆ ಮತ್ತೊಂದು ಅಂತ ಹೇಳ್ತಾರೆ ನಾಲ್ಕು ಜನರ ಕುಮಾರ್ ನಾಯ್ಕ ಅವರು ಯಾರು ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳಿದ್ರು ಪ್ರಧಾನ ಕಾರ್ಯದರ್ಶಿಗಳು ಐವ ಅವರ ಮುಖಂಡತ್ವದಲ್ಲಿ ನಾಲ್ಕು ಜನರ ಒಂದು ಸಮಿತಿಯನ್ನ ಮಾಡಿ ಅವರು ಬಹಳ ಸ್ಪಷ್ಟವಾಗಿ ಕಾಯಮಾತಿ ಬಗ್ಗೆ ಹೇಳಿದ್ದಾರೆ ಕಾಯಮಾತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಅವರು ವರದಿಯಲ್ಲಿ ಕೊಟ್ಟಿದ್ದಾರೆ ಆದರೆ ಆ ಸಂದರ್ಭದಲ್ಲಿ ಈಗ ಏನು ಆಯ್ಕೆ ಮಾಡ್ತಕ್ಕಂಥ ಅತಿಥಿ ಉಪನ್ಯಾಸಕರು ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕ್ವಾಲಿಫಿಕೇಶನ್ ಇರುವಂತಹವ್ರಿಗೆ ಮಾರ್ಕ್ಸ್ ಗ್ರೇಡಿಂಗ್ ಮಾರ್ಕ್ಸ್ ಕೊಟ್ಟಿದ್ರು ಅದರಲ್ಲಿ ಏನಾಯಿತು ವಿಶೇಷವಾಗಿ ಇವತ್ತು ತಾವೇನು ಹತ್ತು ವರ್ಷ ಹದಿನೈದು ವರ್ಷ ಸೇವೆ ಮಾಡಿರುವಂತಹವ್ರಿಗೆ ಯಾವ ರೀತಿ ಅವರಿಗೆ ಭದ್ರತೆ ಅಥವಾ ಅವರಿಗೆ ಆತಂಕ ರಹಿತವಾಗಿ ಅವರಿಗೆ ಮುಂದುವರಿಸುವಂಥದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಕಲ್ಪಿಸ್ಕೊಟ್ಟಿದ್ರು ಏನಂದ್ರೆ ಒಂದು ವರ್ಷ ಅನುಭವ ಅವರಿಗೆ ಮೂರು ಮಾರ್ಕ್ ಕೊಡುವಂಥದ್ದು ಗರಿಷ್ಠ ಹದಿನಾರು ವರ್ಷ ಅಂದ್ರೆ ಅವರಿಗೆ ಅಲ್ಲೇ ನಲವತ್ತೆಂಟು ಮಾರ್ಕ್ ಬರ್ತಿತ್ತು ನೂರು ಅಂಕಗಳಲ್ಲಿ ನಲವತ್ತೆಂಟು ಮಾರ್ಕ್ ಅವರಿಗೆ ಲಭ್ಯ ಆಗ್ತದೆ ಅದರಿಂದ ಹೆಚ್ಚು ಸೇವೆ ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ತೊಂದರೆ ಆಗ್ತಕ್ಕಂಥದ್ದು ವ್ಯವಸ್ಥೆಯಲ್ಲಿ ಅವಕಾಶ ಆಗಿಲ್ಲ ಅವಾಗ ಅವಕಾಶ ಮಾಡಿಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದ್ರ ಜೊತೆಗೆ ನಾನು ಹೇಳಿದಾಗೆ ಕಾರ್ಯಭಾರ ಪ್ರತಿ ವರ್ಷ ಬದಲಾವಣೆ ಆಗ್ತಾ ಇರ್ತದೆ ಈಗ ಆ ಬದಲಾವಣೆ ಆಗ್ತಾ ಇರ್ತಕ್ಕಂಥದ್ದು ಸಂಖ್ಯೆ ಬಹಳ ಕಮ್ಮಿ ಪರ್ಸೆಂಟೇಜ್ ಅದಕ್ಕೆ ನಾವು ಯಾರು ಈಗ ಕಾರ್ಯಭಾರ ಕೆಲವು ವಿಷಯಗಳಲ್ಲಿ ನಿರಂತರವಾಗಿ ಕಾರ್ಯಭಾರ ಮುಂದುವರಿತದೆ ಕೆಲವು ಸಬ್ಜೆಕ್ಟ್ಸ್ ಅಲ್ಲಿ ಇವತ್ತು ಕಾಮ್ ಈಗ ಅದು ಹೆಚ್ಚು ಬೇಡಿಕೆ ಇರ್ತಕ್ಕಂಥ ಒಂದು ಸಬ್ಜೆಕ್ಟ್ ಅಲ್ಲಿ ಕಾರುಭಾರದ ಹೆಚ್ಚು ಒತ್ತಡ ಹೆಚ್ಚು ಬದಲಾವಣೆಗಳಾಗೋದಿಲ್ಲ ಅಂಥದ್ರಲ್ಲಿ ಹೆಚ್ಚು ಇವರಿಗೆ ಯಾರಿಗೂ ಸೀನಿಯಾರಿಟಿ ಇರ್ತಕ್ಕಂಥವ್ರಿಗೆ ಯಾರಿಗೂ ತೊಂದರೆ ಆಗೋದಿಲ್ಲ ಇದು ಇವತ್ತು ಇದೆ ಅದರಿಂದ ಈಗ ನಾವು ಕೊಟ್ಟಿರ್ತಕ್ಕಂಥ ಅವಕಾಶದಿಂದ ಕೂಡ ಅವ್ರಿಗೆ ಯಾವುದೇ ರೀತಿ ಗೊಂದಲ ಅಥವಾ ಅವರಿಗೆ ಒಂದು ಭಯ ಬರ್ತಕ್ಕಂಥ ಅವಶ್ಯಕತೆ ಬರೋದಿಲ್ಲ ಅವಕಾಶ ಯಾಕಂದ್ರೆ ಈಗ ಅದನ್ನ ನಾವು ಈಗ ಇಂಪ್ಲಿಮೆಂಟ್ ಮಾಡಿದಾಗ ಅವ್ರಿಗೆ ಗೊತ್ತಾಗ್ತದೆ ಇದ್ರ ಜೊತೆಯಲ್ಲಿ ಆಗ ಬರೀ ಕಾಲೇಜ್ ಆಫ್ ಮಾತ್ರ ಇದನ್ನ ವ್ಯವಸ್ಥೆ ಮಾಡಿದ್ರು ಡಿಪ್ಲೊಮಾ ಮತ್ತು ಟೆಕ್ನಿಕಲ್ ಎಜುಕೇಶನ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇರ್ತಕ್ಕಂಥ ಅತಿಥಿ ಉಪನ್ಯಾಸಕರಿಗೆ ಈ ಅವಕಾಶ ಇರಲಿಲ್ಲ ಅವ್ರಿಗೆ ಅವತ್ತು ಮೊನ್ನೆವರೆಗೂ ಎಂಟರಿಂದ ಹತ್ತು ಗಂಟೆ ಕಾರುಭಾರ ಇತ್ತು ಬೆಳಗಾಂ ಅಧಿವೇಶನ ಸಂದರ್ಭದಲ್ಲಿ ಅವರು ಕೂಡ ಧರಣಿ ಮಾಡತಕ್ಕಂತ ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಉದ್ಭವ ಆಗಿತ್ತು ನಾವು ಅವ್ರನ್ನ ಕರೆದು ಅಷ್ಟ್ ಅಷ್ಟೊತ್ತಿಗಾಗಲೇ ನಾವು ಹಣಕಾಸು ಇಲಾಖೆಗೆ ಕಾಲೇಜ್ ಶಿಕ್ಷಣ ಇಲಾಖೆಯಲ್ಲಿ ಯಾವ ರೀತಿ ಕಾರ್ಯಭಾರವನ್ನ ಮರ್ಜು ಮಾಡಿ ಅವರಿಗೆ ಹೆಚ್ಚು ಸಂಬಳ ಕೊಡುವಂಥದ್ದಕ್ಕೆ ಏನು ಹಿಂದೆ ಆಗಿತ್ತು ಅದೇ ರೀತಿ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ವಿ ಆದ್ರೆ ಇವತ್ತು ಏನು ನಾವು ಕಾಲೇಜ್ ಎಜುಕೇಷನ್ ಅವ್ರಿಗೆ ಇವತ್ತು ಏನು ಸಂಬಳ ಜಾಸ್ತಿ ಮಾಡಿರ್ತಕ್ಕಂಥದ್ದು ಇರ್ಬೋದು ಇವೆಲ್ಲ ಸವಲತ್ತು ಕೊಟ್ಟಿದೀವಿ ಅವ್ರಿಗೂ ಕೂಡ ನೇರವಾಗಿ ಟೆಕ್ನಿಕಲ್ ಎಜುಕೇಷನ್ ಏನೋ ನಮ್ಮ ಇಂಜಿನಿಯರಿಂಗು ಮತ್ತು ಅಲ್ಲಿ ಇರ್ತಕ್ಕಂಥವ್ರಿಗೂ ಇವತ್ತು ಅನ್ವಯಿಸುವಂಥದ್ದು ಮಾಡಿದೀವಿ ಇದು ಅವ್ರ ಭವಿ ಅವರೆಲ್ಲ ಬಹಳ ಖುಷಿಯಿಂದ ಇದ್ದಾರೆ ಬಹಳ ಸಂತೋಷದಿಂದ ಇದಾರೆ ಅವರು ನಿರೀಕ್ಷೆ ಮಾಡಿದ್ದು ಬೇರೆ ಅದನ್ನ ನಾವು ಅವ್ರಿಂದ ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚು ಕೊಡುವಂಥ ಕೆಲಸ ಮಾಡಿದ್ವಿ ಸಾವಿರದ ಇನ್ನೂರ ನಲವತ್ತೆರಡು ಜನರ ಏನು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ವಿಚಾರ ತಮಗೆಲ್ಲರೂ ಗೊತ್ತಿದೆ ಈಗಾಗಲೇ ಮೂರು ವರ್ಷದಿಂದ ಗೊಂದಲಕ್ಕೆ ಸೃಷ್ಟಿ ಸಿಕ್ಕಿರ್ತಕ್ಕಂಥದ್ದನ್ನ ಹಲವಾರು ಏನು ಹೈದರಾಬಾದ್ ಕರ್ನಾಟಕ ವಿಚಾರ ಇರ್ಬೋದು ಅಥವಾ ಏನು ಅಲ್ಲಿ ಒಂದು ಯಾವುದೋ ಒಂದು ವಿಷಯದ ಬಗ್ಗೆ ಏನು ಗೊಂದಲ ಆಗಿತ್ತು ಅವೆಲ್ಲ ಸಿ ಐ ಡಿ ತನಿಖೆ ಆಗಿತ್ತು ಅವೆಲ್ಲ ವರದಿಗಳನ್ನು ಪಡೆದು ಹೈದರಾಬಾದ್ ಕರ್ನಾಟಕದ ವಿಚಾರವಾಗಿ ಬೇಗ ನ್ಯಾಯಾಲಯದಲ್ಲಿ ಅದನ್ನ ಕೆ ಎ ಟಿಯಲ್ಲಿ ಇತ್ಯರ್ಥ ಪಡಿಸತಕ್ಕಂಥ ಕೆಲಸವನ್ನು ಮಾಡಿ ನಮ್ಮ ಸರ್ಕಾರ ಬಂದ ಮೇಲೆ ಈಗ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಈಗಾಗಲೇ ಸಾವಿರದ ಇನ್ನೂರ ಎಂಟು ಈಗಾಗಲೇ ಹೈದರಾಬಾದ್ ಕರ್ನಾಟಕ ವಿಚಾರದಲ್ಲಿ ಅದು ಮೇಲ್ಮನವಿ ಸಲ್ಲಿಸಿದರೆ ಅದಕ್ಕೆ ನಾವು ನೇಮಕಾತಿಗೆ ಯಾವುದಕ್ಕೂ ಅಡ್ಡಿ ಇಲ್ಲ ಈಗ ಆ ಪ್ರಕ್ರಿಯೆ ಕೂಡ ಪೂರ್ಣ ಆಗಿ ಸ್ವಲ್ಪ ನಾನು ಇಂಚು ಮಿಂಚು ಸುಮಾರು ಎಂಟುನೂರ ಐವತ್ತಕ್ಕಿಂತ ಹೆಚ್ಚು ಜನರ ಎಲ್ಲ ದಾಖಲಾತಿಗಳ ಪರಿಶೀಲನೆ ನಾವು ನವೆಂಬರ್ ತಿಂಗಳು ಮಧ್ಯದಲ್ಲಿ ಪ್ರಾರಂಭ ಮಾಡಿದ್ದು ಈಗಾಗಲೇ ಇಷ್ಟು ಜನರ ದಾಖಲಾತಿಗಳನ್ನ ಪಡ್ಕೊಳ್ಳಲಾಗಿದೆ ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ನಾವು ಅವರ ಡಿಗ್ರಿ ಸರ್ಟಿಫಿಕೇಟ್ಸ್ ಬಗ್ಗೆ ಇವೆಲ್ಲ ಮಾಹಿತಿಗಳನ್ನ ಪಡಿಬೇಕು ಪ್ರತ್ಯೇಕವಾಗಿ ಎಲ್ಲದಕ್ಕೂ ತಣ್ಣಗಳನ್ನ ಮಾಡಿದ್ದೀವಿ ಇಷ್ಟು ವೇಗವಾಗಿ ಈ ಪ್ರಕ್ರಿಯೆಗಳು ಹಿಂದೆ ಯಾವತ್ತು ಆಗಿರ್ಲಿಲ್ಲ ಇದಕ್ಕೆ ಮಾಡುವಂತ ಕೆಲಸ ಮಾಡಿದ್ದೀವಿ ಈಗ ಅವರು ಕೂಡ ನಮ್ಮ ಮೇಲೆ ಒತ್ತಡ ಇದೆ ಬೇಗ ನೇಮಕಾತಿ ಕೊಡಬೇಕು ನಮಗೆ ಕೋಡ್ ಆಫ್ ಬರುತ್ತೆ ಅಂತ ಇಲ್ಲಿ ಒಂದು ಸಮಸ್ಯೆ ಇದೆ ಈಗ ಅಲ್ಲ ಒಂದು ನಿಮಿಷ ಹೇಳ್ತೀನಿ ಗೌಡ್ರೆ ಒಂದು ನಿಮಿಷ ಹೇಳ್ತೀನಿ ಒಂದು ನಿಮಿಷ ಈಗ ಪರ್ಮಿಷನ್ ಒಂದೇ ಅಲ್ಲ ಈಗ ನಾವು ಅವರಿಗೆ ಏನು ಹಿಂದೆ ನಮ್ಮ ಟ್ರಾನ್ಸ್ಫರ್ ಪಾಲಿಸಿ ಅಂತ ಮಾಡಿದ್ರು ನಮ್ಮ ಕೌನ್ಸಿಲಿಂಗ್ ಮುಖಾಂತರ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿತ್ತು ಕವಿಜೆಟ್ ಎಜುಕೇಶನ್ ಅಲ್ಲಿ ಎ ಬಿ ಸಿ ಡಿ ಇ ಅಂತ ಮಾಡಿದ್ದಾರೆ ಅದರಲ್ಲಿ ನಿಯಮಗಳಲ್ಲಿ ಹೊಸದಾಗಿ ನೇಮಕಾತಿ ಆಗ್ತಕ್ಕಂಥವ್ರನ್ನ ಇ ಕ್ಯಾಟಗರಿಗೆ ತರಬೇಕು ಇಂದ ಡಿ ಬರಬೇಕು ಇವೆಲ್ಲ ಪ್ರಕ್ರಿಯೆ ಇದೆ ಈಗ ನಾವು ಇ ಇಂದ ಡಿ ಅವ್ರನ್ನ ನೇಮಕಾತಿ ಮಾಡಬೇಕಾದ್ರೆ ಇ ಕ್ಯಾಟಗರಿ ಮತ್ತು ಡಿ ಕ್ಯಾಟಗರಿ ನೇಮಕಾತಿ ಮಾಡಬೇಕು ಅವ್ರನ್ನ ಆ ಮಾಡುವಂಥದ್ರಲ್ಲಿ ನಾವು ಈಗ ಇ ಎ ಮತ್ತು ಡಿ ಎಲ್ ಕೌನ್ಸಿಲಿಂಗ್ ಪ್ರಕ್ರಿಯೆ ಮಾಡ್ಬೇಕು ನಾವು ಈಗ ತಕ್ಷಣ ನೇಮಕಾತಿ ಮಾಡಬೇಕಾದ್ರೆ ಮಾಡಿ ಯಾರು ಇ ಡಿ ಎಲ್ ಇದಾರೆ ಅವ್ರನ್ನ ಮೇಲ್ ತಂದು ಆ ಜಾಗಗಳಲ್ಲಿ ಇವರನ್ನ ನೇಮಕಾತಿ ಮಾಡುವಂತದ್ದು ಮಾಡಬೇಕು ಇದಕ್ಕೂ ಕೂಡ ನಾವು ಒಂದು ನಿಮಿಷ ನಾನು ಹೇಳ್ತೀನಿ ನಾನು ದಯವಿಟ್ಟು ಕಾನೂನು ಅರ್ಥ ಮಾಡ್ಕೊಳ್ಳಿ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿದಾಗ ಅವ್ ಪೋಸ್ಟಿಂಗ್ ಚಿದಾನಂದ ಗೌಡ್ರೆ ವಿಧೌಟ್ ಪೋಸ್ಟಿಂಗು ಅವರು ಮತ್ತೆ ಇಲ್ಲಿ ಬಂದು ಡೈರೆಕ್ಟರ್ ಆಫೀಸ್ ರಿಪೋರ್ಟ್ ಮಾಡಬೇಕಾಗತ್ತೆ ಇವೆಲ್ಲ ಸ್ವಲ್ಪ ಸಮಸ್ಯೆ ಇದೆ ಒಂದು ನಿಮಿಷ ನಿಮಿಷ ಕೆಲಸ ಮಾಡೋದು ಬೇಡವಾ ಅವ್ರ ಕಾಲೇಜಲ್ಲಿ ಕೆಲಸಕ್ಕೆ ಹೋಗೋದು ಬೇಡವಾ ಇವೆಲ್ಲ ಸಮಸ್ಯೆ ಇದೆ ದಯವಿಟ್ಟು ಇವೆಲ್ಲ ಬಹಳ ದೀರ್ಘವಾಗಿ ಅಧ್ಯಯನ ಮಾಡಿದ್ದೀನಿ ದಯವಿಟ್ಟು ನನ್ನ ವಿಷಯ ಕೇಳಿ ದಯವಿಟ್ಟು ಕೇಳಿ ಅದರಿಂದ ಇದು ಪ್ರಕ್ರಿಯೆಗಳು ಕೂಡ ನಾವು ಮಾಡುವಂಥದ್ದಕ್ಕೆ ತ್ವರಿತ ಗತಿಯಲ್ಲಿ ಮಾಡಕ್ಕಂಥದಕ್ಕೆ ನಮಗೆ ಈ ಒಂದು ಮಾಡಲ್ ಕೋಡ್ ಆಫ್ ಕಂಡಕ್ಟ್ ಏನು ಬೆಂಗಳೂರಿನಲ್ಲಿ ಬಂದಿದೆ ಅದರ ಒಂದು ಅಡ್ಡಿಯಾಗಿದೆ ಈಗ ಅದಾದ್ಮೇಲೆ ನಾವು ಪ್ರಾರಂಭ ಮಾಡಿದ್ರೆ ಮತ್ತೆ ಲೋಕಸಭಾ ಕೋಡ್ ಆಫ್ ಕಂಡಕ್ಟ್ ಬಂದ್ರೆ ಏನಾಗಬಹುದು ಅನ್ನೋ ಒಂದು ಭಯ ಇದೆ ಇವೆಲ್ಲ ನಾವಂತೂ ಬಹಳ ಗಂಭೀರವಾಗಿ ತಗೊಂಡ್ ತಗೊಂಡ್ಕೊಂಡಿದ್ದೀವಿ ಅದರಿಂದ ಈ ಸಾವಿರದ ಇನ್ನೂರ ಎಂಟು ಪೋಸ್ಟ್ ತಗೊಂಡಂತದ್ದಿದೆ ತಾವು ಹೇಳ್ತಾ ಇದ್ರಿ ಉಮಾದೇವಿ ಪ್ರಕರಣದಲ್ಲಿ ವೇಕೆಂಟ್ ಪೋಸ್ಟ್ ತಗೋಬಹುದು ಮತ್ತೊಂದು ತಮ್ಮ ಗಮನಕ್ಕಿರಲಿ ಅಸ ಅಸಿಸ್ಟೆಂಟ್ ಪ್ರೊಫೆಸರ್ ಪೋಸ್ಟ್ ಕಾಲೇಜ್ ಎಜುಕೇಶನ್ ಖಾಲಿ ಇರ್ತಕ್ಕಂಥದ್ದು ಎರಡು ಸಾವಿರ ಈಗ ಅದರಲ್ಲಿ ಸಾವಿರದ ಇನ್ನೂರು ಚಿಲ್ಡ್ರೆ ನಾವು ಫಿಲ್ಅಪ್ ಮಾಡಿದ್ರೆ ಇನ್ನ ಏಳ್ನೂರ ಐವತ್ತು ಏಳ್ನೂರು ಚಿಲ್ಡ್ರೆ ಖಾಲಿ ಇರ್ತದೆ ಅದ್ರಲ್ಲಿ ಏನಾಗಿದೆ ತಮಗೆಲ್ಲರಿಗೂ ಗೊತ್ತಿದೆ ಸುಮಾರು ನಾನೂರ ಐವತ್ತು ಪೋಸ್ಟ್ ಸರಿಸುಮಾರ್ ಅಷ್ಟು ನಾವು ಈಗ ಕ್ಲಸ್ಟರ್ ಯೂನಿವರ್ಸಿಟೀಸ್ ಏನಿತ್ತು ಆಪ್ಟಿನ್ ಇನ್ ಔಟ್ ಆಯ್ತು ಅಲ್ಲಿ ಆ ಪೋಸ್ಟ್ ನಾವು ಕಳ್ಕೊಂಡಿದ್ದೀವಿ ಈಗ ಉಳಿದಿರ್ತಕ್ಕಂಥದ್ದು ಬೇರೆ ಏನು ಸ್ಯಾಂಕ್ಷನ್ ಪೋಸ್ಟ್ ಬರೀ ಮುನ್ನೂರ ಐವತ್ತು ಮುನ್ನೂರ ಐವತ್ತು ಒಳಗೆ ನಮ್ಗೆ ಉಳಿತದ್ದು ಏನು ಖಾಲಿ ಇರ್ತಕ್ಕಂಥದ್ದು ಇದು ಒಂದಿದೆ ನಾವು ಮುಂದೆ ಇವತ್ತು ಹೆಚ್ಚುವರಿ ಇವತ್ತು ಆರ್ಥಿಕ ಇಲಾಖೆಯಲ್ಲಿ ನಮಗೆ ಸುಮಾರು ಆರ್ ಸಾವಿರಕ್ಕಿಂತ ಹೆಚ್ಚು ಪೋಸ್ಟ್ ನಮಗೆ ನಮಗೆ ಸ್ಯಾಂಕ್ಷನ್ ಕೊಡಿ ಅಂತಕ್ಕಂಥ ಬೇಡಿಕೆಯನ್ನು ನಾವು ಇಟ್ಟಿದ್ದೀವಿ ಆರು ಸಾವಿರ ಸುಮಾರು ಸುಮಾರು ಟೆಕ್ನಿಕಲ್ ಎಜುಕೇಶನ್ ಎಲ್ಲಾ ಸೇರಿ ಏಳು ಸಾವಿರ ಪೋಸ್ಟ್ಗೆ ನಮಗೆ ಸ್ಯಾಂಕ್ಷನ್ ಕೊಡಿ ಅಂತಕ್ಕಂಥ ಬೇಡಿಕೆ ನಾವು ಇಟ್ಟಿದ್ದೀವಿ ಅದೊಂದು ಕಡೆ ಈಗ ಪ್ರಾಂಶುಪಾಲರ ಬಗ್ಗೆ ಹೇಳಿದ್ರಿ ಈಗಾಗಲೇ ಮುನ್ನೂರ ಹತ್ತು ಪ್ರಾಂಶುಪಾಲರ ನೇಮಕಾತಿ ಪ್ರಕ್ರಿಯೆ ಈಗಾಗ್ಲೇ ಪರೀಕ್ಷೆಗಳಾಗಿದೆ ರ್ಯಾಂಕ್ ಏನು ರಿಸಲ್ಟ್ ಅನೌನ್ಸ್ ಆಗಿದೆ ಎಲ್ಲಾ ವೆರಿಫಿಕೇಶನ್ ಆಗಿದೆ ನಮಗೆ ಒಂದು ಸಮಸ್ಯೆ ಉದ್ಭವ ಆಯಿತು ಒಂದೇ ರ್ಯಾಂಕ್ ಬಂದಿರತಕ್ಕಂಥವ್ರು ಒಂದೇ ದಿವಸ ಹುಟ್ಟಿರ್ತಕ್ಕಂಥವ್ರು ಈ ಪ್ರಶ್ನೆ ಒಂದು ಉದ್ಭವ ಆಯಿತು ಯಾವ ರೀತಿ ಅವರ ಹಿರಿತನವನ್ನ ರ್ಯಾಂಕಿಂಗ್ ಅಲ್ಲಿ ಯಾರು ಮೊದಲು ಯಾರು ಹಿಂದೆ ಆರೋದು ಈ ಸಮಸ್ಯೆ ಇತ್ತು ಅದಕ್ಕೆ ನಾವು ಮೊನ್ನೆ ಒಂದು ಪರಿಹಾರವನ್ನ ನಾವು ಡಿ ಪಿ ಆರ್ ಇಂದ ಮತ್ತೊಂದು ಕಡೆ ಅದನ್ನು ತಗೊಂಡು ಈಗ ಅದನ್ನ ಮಾಡಿ ಅದು ಕೂಡ ರೆಡಿ ಇದೆ ರಿಸಲ್ಟ್ ರೆಡಿ ಇದೆ ಈ ರ್ಯಾಂಕಿಂಗ್ ಅಲ್ಲಿ ಈ ಸಮಸ್ಯೆ ಬಂತು ಅದು ಕೂಡ ನಾವು ಮಾಡ್ತಾ ಇದ್ವಿ ಮುನ್ನೂರ ಹತ್ತು ಕಾಲೇಜುಗಳ ಪ್ರಾಂಶುಪಾಲರ ನೇಮಕಾತಿ ಪ್ರಕ್ರಿಯೆ ಕೂಡ ಪರೀಕ್ಷೆಗಳ ಮಾಡಿ ಎಲ್ಲಾ ಮಾಡಿ ಈ ಒಂಬತ್ತು ತಿಂಗಳಲ್ಲಿ ಇವೆಲ್ಲ ಮಾಡಿ ರೆಡಿಯಾಗಿ ಇದೀವಿ ಇದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಮತ್ತೆ ಉಳಿದಾಗೆ ಆಗಲೇ ಹೇಳಿದೆ ಇವತ್ತು ಸೀನಿಯರ್ಟಿ ತಮ್ಮ ಗಮನಕ್ಕೆ ತಂದಿದ್ದೀನಿ ಹತ್ತು ತಿಂಗಳ ಬಗ್ಗೆ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಕಮಿಟಿ ಸೂಚಿಸಿತ್ತು ಹತ್ತು ತಿಂಗಳು ಕೊಡ್ತೀವಿ ಅಂದ್ರು ನಂತರ ಕೆಲವೇ ಕೆಲವು ದಿನ ಏನು ಮಾಡಿದ್ರು ಸೆಮಿಸ್ಟರ್ ಹುಚ್ಚಾವರಿ ಅಂತ ಮಾಡಿದ್ರು ಆ ಕಾರಣದಿಂದ ತಾವೆಲ್ಲ ಹೇಳ್ತಾ ಇದ್ದೀರಾ ಏಳು ತಿಂಗಳು ಎಂಟು ತಿಂಗಳು ಮಾತ್ರ ಸಂಬಳ ಬರ್ತದೆ ಅಂತ ಹೇಳಿ ಅದನ್ನ ನಾವು ಮತ್ತೆ ಆದೇಶ ಮಾಡಿದ್ವಿ ನಾವು ಮತ್ತೆ ಆದೇಶ ಮಾಡಿ ಹತ್ತು ತಿಂಗಳು ಕಡ್ಡಾಯವಾಗಿ ಕೊಡಬೇಕು ಕಾರಣ ಇಷ್ಟೇ ಅರುಣ್ ಅವರು ಹೇಳ್ತಕ್ಕಂಥ ವಿಚಾರದಲ್ಲಿ ಸದಸ್ಯರು ಅರುಣ್ ಅವರು ಹೇಳಿದಂತ ವಿಚಾರದಲ್ಲಿ ದಾವಣಗೆರೆ ವಿಶ್ವವಿದ್ಯಾಲಯದ ಪರೀಕ್ಷೆಗಳು ಬೇಗ ಆಗ್ತವೆ ಬೇರೆ ಕೆಲವು ವಿಶ್ವವಿದ್ಯಾಲಯಗಳ ನಂತರ ಆಗುತ್ತೆ ಐದು ವಿಶ್ವವಿದ್ಯಾಲಯಗಳು ಕೃಷ್ಣದೇವರಾಯ ರಾಣಿ ಚೆನ್ನಮ್ಮ ಮತ್ತು ಗುಲ್ಬರ್ಗ ರಾಯಚೂರು ಮತ್ತು ಬೆಂಗಳೂರು ನಾರ್ತ್ ಈ ಐದು ವಿಶ್ವವಿದ್ಯಾಲಯಗಳ ಪರೀಕ್ಷೆಗಳು ತಡವಾಗಿ ಇದೆ ಈಗ ಅದನ್ನು ಕೂಡ ನಾವು ಸ್ಟ್ರೀಮ್ ಲೈನ್ ಮಾಡಬೇಕು ಇವೆಲ್ಲ ಕಾರಣ ಏನು ಕೊಡ್ತಾರೆ ಕೋವಿಡ್ ಸಂದರ್ಭದಲ್ಲಿ ಆಗಾಯ್ತು ಈಗಾಯ್ತು ಅಂತ ಹೇಳಿ ಕಾರಣ ಕೊಟ್ಟಿದ್ದಾರೆ ಅದನ್ನು ಕೂಡ ಇವತ್ತು ಸ್ಟ್ರೀಮ್ ಲೈನ್ ಮಾಡದೇ ಇದ್ದಾಗ ನಾವು ಅತಿಥಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಮಾಡಲಿಕ್ಕೆ ಆಗೋದಿಲ್ಲ ಆ ಕಾರಣದಿಂದ ನೀವು ಹೇಳಿದಾಗ ಆಯ್ತು ಗೊಂದಲ ಸೃಷ್ಟಿಯಾಗಿದೆ ಇದು ಇವತ್ತು ನಮ್ಮಿಂದ ಆಗಿರ್ತಕ್ಕಂಥದ್ದೆಲ್ಲ ಹಿಂದಿನಿಂದ ಕೆಲವು ಬಂದಿದೆ ಇವನ್ನೆಲ್ಲ ಸರಿಪಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಇವತ್ತು ನಾವು ಮಾಡ್ತಾ ಇದ್ದೀವಿ ಅದರಿಂದ ಈ ರೀತಿ ಮತ್ತೆ ರಿಜಿಸ್ಟ್ರಾರ್ ವಿಚಾರ ಹೇಳಿದ್ರು ಈಗ ತಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲೇ ನಾನ್ ಕೆ ಎಸ್ ಆಫೀಸರ್ ನ ಅಪಾಯಿಂಟ್ ಮಾಡಿ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಏನೇನ್ ಗೊಂದಲ ಆಯಿತು ತಮ್ಗೆ ಗೊತ್ತಿದೆ ತಕ್ಷಣ ಅವ್ರನ್ನ ತೆಗೀರಿ ಅಂತಕ್ಕಂಥ ಒತ್ತಡ ಬಂದಾಗ ನಾವು ತಾತ್ಕಾಲಿಕವಾಗಿ ಅಲ್ಲಿ ಇಒ ಅವ್ರಿಗೆ ಅಧಿಕಾರ ಕೊಟ್ಟಿದ್ವಿ ಈಗ ಇತ್ತೀಚೆಗೆ ಹದ್ನೈದು ದಿವಸ ಆಗಿದೆ ಒಬ್ರು ಪರ್ಮನೆಂಟ್ ಆಗಿ ಕೆ ಎಸ್ ಆಫೀಸರ್ನ ನಾವೀಗ ಅಲ್ಲಿ ಅಪಾಯಿಂಟ್ ಮಾಡಿದ್ದೀವಿ ಅಲ್ಲೂ ಮಾಡಿದ್ದೀವಿ ಮಂಗಳೂರು ವಿಶ್ವವಿದ್ಯಾಲಯಕ್ಕೂ ಮಾಡಿದ್ದೀವಿ ಈಗ ಏನಾಗಿದೆ ಕೆಲ ಕೆಲವರು ಒತ್ತಡ ಹಾಕ್ತಾರೆ ಕೆ ಎಸ್ ಅವ್ರ ಬೇಡ ಈಗ ಪ್ರೊಫೆಸರ್ಸ್ನೆ ಹಾಕಿ ಅಂತ ಈಗ ಹಾಕಿದ್ರೆ ಈ ತರ ಪರಿಸ್ಥಿತಿ ಬರ್ತದೆ ಅಡ್ಮಿನಿಸ್ಟ್ರೇಷನ್ ಸೆಕ್ಷನ್ ಅಲ್ಲಿ ಈಗ ಆ ಒಂದು ಭಾಗದಲ್ಲಿ ಕಾನೂನು ಗೊತ್ತಿರತಕ್ಕಂಥವ್ರು ಅಧಿಕಾರಿಗಳೇ ಇರಬೇಕಾಗತ್ತೆ ಐ ಎ ಎಸ್ ಅಥವಾ ಕೆ ಎಸ್ ಇವತ್ತು ಐ ಎ ಎಸ್ ಅಧಿಕಾರಿಗಳು ಕಮ್ಮಿ ಇದ್ದಾರೆ ಕೆ ಎಸ್ ಮಾಡುವಂಥದ್ದು ಅದರಿಂದ ಇವತ್ತಿಷ್ಟೆಲ್ಲ ನಾವು ಕ್ರಮ ತೆಗೆದುಕೊಂಡು ಮಾಡ್ತಾ ಇದ್ದೀವಿ ಅದರಿಂದ ಸದಿಸತಕ್ಕಂಥದ್ದು ಮತ್ತೆ ಹೇಳಿದ್ರು ಪರ್ಮನೆಂಟ್ ಮಾಡಿದಾರೆ ಅಂತ ದಯವಿಟ್ಟು ನಾನು ದೇವೇಗೌಡರು ಕೇಳ್ತೀನಿ ಯಾವ ರಾಜ್ಯದಲ್ಲಿ ಪರ್ಮನೆಂಟ್ ಆಗಿದೆ ದಾಖಲೆ ಕೊಡಿ ನಮ್ಮ ಹತ್ರ ಪಂಜಾಬ್ ಹರಿಯಾಣ ವೆಸ್ಟ್ ಬೆಂಗಾಲ್ ಇವರೆಲ್ಲ ಯಾರೂ ಪರ್ಮನೆಂಟ್ ಮಾಡಿಲ್ಲ ನಾನು ಈ ಅತಿಥಿ ಉಪನ್ಯಾಸಕರು ಮುಷ್ಕರಕ್ಕೆ ಉಡಿದಂಥ ಸಂದರ್ಭದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಏನಾಗಿದೆ ಅಂತಕ್ಕಂಥ ಮಾಹಿತಿ ಪಡುವಂತ ಕೆಲಸ ಮಾಡಿದ್ವಿ ಇವತ್ತು ನಾವೇನು ಕೆಲವೆಲ್ಲ ಪರಿಹಾರಗಳು ಕೊಟ್ಟಿದ್ವಿ ಅವರು ಕೆಲವೆಲ್ಲ ಅದೇ ರೀತಿ ಪರಿಹಾರ ಕೊಟ್ಟಿರುವಂತದ್ದು ಆಗಿತ್ತು ಯಾರು ಪರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಪರ್ಮನೆಂಟ್ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹಿಂದೆ ಹೇಳಿದ್ರು ತಮ್ಮ ನಮ್ಮ ಸಂಕುನವರು ಸಾಹೇಬರು ಹೇಳಿದ್ರು ಏನಂತ ಹೇಳಿದ್ರು ಈಗ ಪರ್ಮನೆಂಟ್ ಒನ್ ಟೈಮ್ ಅಂತ ತಾವು ಹೇಳ್ತಾ ಇದ್ದೀರಾ ಒನ್ ಟೈಮ್ ಅಂತೇಳಿ ಸುಪ್ರೀಂ ಕೋರ್ಟ್ ಅವತ್ತು ಆ ನೇಮಕಾತಿ ಏನು ಪಾರ್ಟ್ ಟೈಮ್ ಟೀಚರ್ಸ್ ಅಂತಿತ್ತು ಅದನ್ನ ಪ್ರಶ್ನೆ ಹೋದಾಗ ಅದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಓನ್ಲಿ ಆಸ್ ಅ ಒನ್ ಟೈಮ್ ಮೆಜರ್ ಆರ್ ವಿರ್ಮಿಟಿಂಗ್ ಅಂತ ಹೇಳಿ ಏನ್ ನೇಮಕಾತಿ ಹಾಕಿತ್ತು ಅದಕ್ಕೆ ಅನುಮತಿ ಕೊಟ್ಟರು ನಾನು ಎಲ್ಲಾ ಆದೇಶಗಳನ್ನ ಪರಿಶೀಲಿಸಿ ಯಾವ್ಯಾವ ರೀತಿ ಸಾಧ್ಯ ಇದೆ ಮಾಡ್ಲಿಕ್ಕೆ ಅಂತ ಎಲ್ಲ ಪರಿಶೀಲನೆ ಮಾಡಿ ಮಾಡಿದೀವಿ ದಯವಿಟ್ಟು ಪೌರ ಕಾರ್ಮಿಕರು ಬೇರೆ ಬೇರೆ ಇಲಾಖೆಗಳಿಗೆ ಇದನ್ನ ಹೋಲಿಸುವಂತದ್ದು ಆಗೋದಿಲ್ಲ ಯಾಕಂದ್ರೆ ಏನೋ ಉದ್ಯೋಗ ರಹಿತವಾಗಿರ್ತಕ್ಕಂಥವ್ರು ಉದ್ಯೋಗ ಇಲ್ಲದೇ ಇರ್ತಕ್ಕಂಥವರ ಸಂಖ್ಯೆ ಬಹಳ ದೊಡ್ಡ ಮಟ್ಟದಲ್ಲಿದೆ ಯಾರು ಸುಮ್ಮನೆ ಕೂರೋದಿಲ್ಲ ನಮ್ಗೆ ಅವಕಾಶ ವಂಚಿತರಾಗಿದ್ದಾರೆ ಮೆರಿಟ್ ಮೇಲೆ ಆಗಬೇಕು ಅಂತಕ್ಕಂಥದ್ದೇ ಉಮಾದೇವಿ ಪ್ರಕರಣದಲ್ಲಿ ಇರ್ತಕ್ಕಂಥದ್ದು ಫಾಲೋ ಇಟ್ ಎಷ್ಟು ಬಿ ಪ್ರೊಸೀಜರ್ ಎಷ್ಟು ಬಿ ಫಾಲೋಡ್ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದರು ಅದರಿಂದ ಇವೆಲ್ಲವನ್ನು ನಾವು ಅಧ್ಯಯನ ಮಾಡಿ ಅವರಿಗೆ ನಾ ಅವರ ಬಗ್ಗೆ ಬಹಳಷ್ಟು ಕಾಳಜಿ ಸಹಾನುಭೂತಿ ಇದ್ದೇ ನಾವು ಈ ರೀತಿಯಾದಂಥ ತೀರ್ಮಾನ ಮಾಡಿದ್ವಿ ಇದುವರೆಗೂ ಯಾರು ಇಷ್ಟು ದೊಡ್ಡ ಮಟ್ಟದಲ್ಲಿ ತೀರ್ಮಾನ ಮಾಡಿರಲಿಲ್ಲ ಇದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳದಿರ ಸಂಪೂರ್ಣವಾಗಿ ಅವರ ಸಹಕಾರ ಬೆಂಬಲ ಕೊಟ್ಟಿದ್ದಾರೆ ಮತ್ತು ಅವರು ಇದಕ್ಕೆ ಒಳ್ಳೇದು ಮಾಡಲೇಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ವ್ಯಕ್ತಪಡಿಸಿದ್ದಾರೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಎಲ್ಲರೂ ಅದರಿಂದ ಈ ರೀತಿಯಾಗಿ ನಾವು ಅವ್ರು ಮಾಡಿದ್ದೀವಿ ಕಾಲು ಕಾಲಕ್ಕೆ ಅವರ ಸಮಸ್ಯೆಗಳಿಗೆ ಸ್ಪಂದಿಸತಕ್ಕಂಥದಕ್ಕೆ ನಾವು ಬದ್ಧವಾಗಿದ್ದೀವಿ